ಇಂಡಿಯಾವನ್ನೇ ಶೇಕ್ ಮಾಡ್ತಿರೋ ಮತ್ತೊಂದು ದಿಶಾ ಘಟನೆ. ಇಡೀ ನಮ್ಮ ದೇಶ ಇವತ್ತು ಕಲ್ಕತ್ತಾದ ಡಾಕ್ಟರ್ ಬಗ್ಗೆನೇ ಮಾತಾಡ್ತಿದೆ. ಕಲ್ಕತ್ತಾದ ಲೇಡಿ ಡಾಕ್ಟರ್ ಮರ್ಡರ್ ಹಿಂದೆ ಏನಿದೆ ಬನ್ನಿ ಕೇಳೋಣ. ಅದಕ್ಕೂ ಮುನ್ನ ನಮ್ಮ ನ್ಯೂಸ್ ಚಾನೆಲ್ ನೀವು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಲೇಡಿ ಡಾಕ್ಟರ್ನ ರೇಪ್ ಮಾಡಿ, ಮರ್ಡರ್ ಮಾಡಿ, ಕಿರಾತಕವಾಗಿ ಕಣ್ಣು, ಉಗುರು, ಪ್ರೈವೇಟ್ ಪಾರ್ಟ್ಸ್ ಅನ್ನು ಕಿರಾತಕವಾಗಿ ಗಾಯ ಮಾಡಿ, ಕಿರಾತಕವಾಗಿ ಕೊಂದು ಪೈಶಾಚಿಕ ಆನಂದವನ್ನು ಪಡೆದಿದ್ದಾನೆ ಒಂದು ಪಾಪಿ. ಉಸಿರಾಡದೆ ಮಾಡಿ, ನೋಯಿಸಿ, ಅತ್ಯಂತ ಕಿರಾತಕವಾಗಿ ಸಾಯಿಸಿ, ಕೊನೆಗೆ ಕೈ ಕಾಲು ಮೂಳೆಗಳನ್ನು ಮುರಿದು ಕಿರಾತಕವಾಗಿ ಸಾಯಿಸಿದ್ದಾನೆ. ಯಾವ ತರ ಅಂದ್ರೆ ಒಂದೊಂದು ಪಾರ್ಟ್ಸ್ ಅನ್ನು ಎಕ್ಸ್ಪ್ಲೈನ್ ಮಾಡಕ್ ಆಗೋದಿಲ್ಲ, ಆ ತರ ಕೊಂದಿದ್ದಾನೆ. ಆ ಹುಡುಗಿ ಅದೆಷ್ಟು ನೋವು ಅನುಭವಿಸಿದಳೋ ಆ ದೇವರಿಗೆ ಗೊತ್ತು. ಇದೇನು ಮೊದಲಲ್ಲ, ಇಂಥ ಘಟನೆಗಳನ್ನು ನಾವು ತುಂಬಾ ನೋಡಿವೆ. ಇಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ, ಅದೇ ಸಂದರ್ಭದಲ್ಲಿ ಇಂಥ ಘಟನೆ. ಮುಂದೆ ಮುಂದೆ ಇದೆಂತ ಘಟನೆ ನೋಡ್ಬೇಕಪ್ಪ ನಾವು. ಹೃದಯ ವಿಕಾರದ ಘಟನೆ ಎಂದರೆ ಆ ಲೇಡಿ ಡಾಕ್ಟರ್ ಕನ್ನಡಕ ಹಾಕಿರ್ತಾರೆ, ಆ ದೋಷಿ ಪಾಪಿ ಮುಖಕ್ಕೆ ಗುದ್ದಿರ್ತಾನೆ. ಆ ಕನ್ನಡಕದ ಪೀಸ್ ಏನಿರುತ್ತೆ, ಆ ಪೀಸು ಕಣ್ಣಿನ ಒಳಗಡೆ ಚುಚ್ಚಿಕೊಂಡು ತೀವ್ರ ರಕ್ತಸ್ರಾವವಾಗಿದೆ. ಮೊದಲನೇದಾಗಿ ನಾವು ದೋಷಿ ಬಗ್ಗೆ ಮಾತಾಡಬೇಕಾದ್ರೆ, ಪ್ರಮುಖ ಸಂಜಯ್ ರಾಯ್ ಯಾರಿದ್ದಾನೆ, ಅವನು ನಾಲ್ಕು ಮದುವೆ ಆಗಿದ್ದಾನೆ. ನಾಲ್ಕು ಹೆಂಡತಿಯರನ್ನು ಗೃಹ ಹಿಂಸೆಗೆ ಗುರಿ ಮಾಡುತ್ತಿದ್ದ. ಇವ್ರ ಮೇಲೆ ಇನ್ನೂ ತುಂಬಾ ಕೇಸ್ಗಳು ದಾಖಲಾಗಿವೆ. ಆಶ್ಚರ್ಯವಾದ ವಿಷಯವೇನೆಂದರೆ, ನನ್ನ ವ್ಯಕ್ತಿ ಪೋರ್ನ್ಗೆ ಬಾನಿಸೆಯಾಗಿದ್ದ. ಅಂದ್ರೆ ಅಶ್ಲೀಲ ವಿಡಿಯೋಗಳನ್ನ ಹೆಚ್ಚಾಗಿ ನೋಡುತ್ತಿದ್ದ. ಸ್ಕ್ರೀನ್ ಮೇಲೆ ನೋಡುತ್ತಿರುವ ದೋಷಿ ಇವನೇ ಕಾಮುಕ ಸಂಜಯ್ ರಾಯ್. ಘಟನೆ ನಡೆದಿರುವ ಸ್ಥಳದಲ್ಲಿ ಆರ್ಜಿಕರ್ ಹಾಸ್ಪಿಟಲ್ ಬಳಿ ಸಂಜಯ್ ರಾಯ್ ಕೆಲಸ ಮಾಡ್ತಿದ್ದ. ಸಂಜಯ್ ರಾಯ್ ಅನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇದ್ದಾರೆ ಇಂಥ ಕಾಮುಕನನ್ನ ಏನ್ ಮಾಡೋಣ? ಇಂಥ ಘಟನೆಗಳು ನಡೆದಾಗ ನೋಡಿದಾಗ ಮನೆಯಲ್ಲಿರೋ ಹೆಣ್ಮಕ್ಳನ್ನ ಮನೆಯಿಂದ ಆಚೆ ಕಳ್ಸಕ್ಕೆ ಭಯ ಆಗ್ತಿದೆ. ಇವಾಗ್ಲೂ ಸರ್ಕಾರ ಸರಿ ಇದೆಯಾ? ಮುಖ್ಯವಾಗಿ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ವಾ? ಇನ್ಸಿಡೆಂಟ್ ನಡೆದ ಮೆಡಿಕಲ್ ಕಾಲೇಜ್ನ ಪ್ರಿನ್ಸಿಪಲ್ ಯಾರಿದ್ದಾನೆ, ಅವನು ಕೇಸನ್ನ ಮುಚ್ಚಲು ಪ್ರಯತ್ನ ಪಡ್ತಾ ಇದ್ದಾನೆ. ಯಾವಾಗ್ಲೂ ಸರ್ಕಾರ ಅನ್ನೋದು ಸರಿ ಇದ್ದಿದ್ರೆ ಇಂಥ ಘಟನೆಗಳು ನಡೀತಿದ್ವಾ? ಕಲ್ಕತ್ತಾದಲ್ಲಿ ಬರೀ ಇದೇ ರಾಜಕೀಯ. ಇಂಥ ಘಟನೆಗಳು ನಡೆದಾಗ ಜನಗಳು ಸರಿಯಾದ ಪಾಠ ಕಲಿಸಲೇಬೇಕು. ದೋಷಿ ಸಂಜಯ್ ರಾಯನ್ನ ಯಾವ ತರ ಶಿಕ್ಷಿಸೋಣ? ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ನಮಸ್ಕಾರ.